Hello everyone, welcome to Pavithra Lokesh YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಅಣ್ಣನ ಮದುವೆಯ ಡೇ ಟು ವ್ಲಾಗ್ ಆಗಿರುತ್ತೆ. ಇವತ್ತೇ ಆ್ಯಕ್ಚುಲಿ ಶನಿವಾರ ನಾವು ಸಂಜೆ ಚೌಟ್ರಿಗೆ ಹೊರಡ್ತಾ ಇದ್ವಿ. ಸೊ ಅದ್ರದ್ದು ವ್ಲಾಗ್ ಆಗಿರುತ್ತೆ. ಸೊ ನಾವು ಮನೆಯಿಂದನೇ ಎಲ್ಲ ರೆಡಿಯಾಗಿ ಬಂದಿದ್ವಿ. ಅದಾದಮೇಲೆ ಚೌಟ್ರಿಗೆ ಹೋಗೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡ್ರು. ಇವ್ರು ಬಂದು ನಮ್ಮ ದೊಡ್ಡಮ್ಮ, ಅಣ್ಣ ದೊಡ್ಡಮ್ಮನ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ಇಲ್ಲಿ ನಾವು ಆ್ಯಕ್ಚುಲಿ ಮತ್ತೆ ಒಂದು ಸಲ ಕೂರಿಸ್ಬಿಟ್ಟು ಹಣೆಗೆ ಇಟ್ಬಿಟ್ಟು ಅಣ್ಣನಿಗೆ ಆರತಿ ಮಾಡಿ ಆಮೇಲೆ ಕರ್ಕೊಂಡೋಗೋದು ಒಂದು ಪದ್ಧತಿ. ಸೊ ಈಗ ಅಣ್ಣ ದೊಡ್ಡಪ್ಪನ ಫೋಟೋಕ್ಕೆ ನಮಸ್ಕಾರ ಎಲ್ಲ ಮಾಡಿಬಿಟ್ಟು ಆಮೇಲೆ ಅಲ್ಲಿ ಕೂತ್ಕೊಂಡು ಹೊರಡ್ಸೋದು. ಸೊ ಇಲ್ಲಿ ನಾವು ಚೌಟ್ರಿಗೆ ಏನೇನು ಐಟಮ್ಸ್ ಬೇಕು ಅದನ್ನೆಲ್ಲ ಒಂದು ಕಡೆ ಇಟ್ಟಿದ್ರು ಎಲ್ಲರೂ. ಸೊ ಅದನ್ನು ಕೂಡ ಕಾರಿಗೆಲ್ಲ ಇಡ್ತಾಯಿದ್ರು, ಒಂದೂ ಮಿಸ್ ಮಾಡೋಂಗಿಲ್ವಲ್ಲ ಹಾಗಾಗಿ. ಸೊ ಎಲ್ಲದನ್ನು ನೋಡಿಕೊಂಡು ಎಲ್ಲ ಇಟ್ಕೊತಿದ್ರು. ಫೈನಲಿ ಅಣ್ಣನೂ ಕೂಡ ಕೂರಿಸ್ಬಿಟ್ಟು ಅವರಿಗೂ ಕೂಡ ಹಣೆಗಿಟ್ಟು ಎಲ್ಲರೂ ಸೇರಿ ಆರತಿನ ಕೂಡ ಮಾಡಿದ್ವಿ. ಏನೋ ಒಂಥರ ಖುಷಿ ಆಗ್ತಿತ್ತು ಈ ಫಂಕ್ಷನ್ ನೋಡೋಕ್ಕೆ. ಸೊ ಅದನ್ನೆಲ್ಲ ಮಾಡಿಕೊಂಡು ನಾವಿವಾಗ ಚೌಟ್ರಿಗೆ ಹೊರಡಬೇಕಲ್ಲ, ಸೊ ಹಾಗಾಗಿ ಫೈನಲಿ ಇದನ್ನೆಲ್ಲ ಮುಗಿಸ್ಕೊಂಡು ಆರತಿ ಮಾಡಿ ಫೈನಲಿ ಹೊರಗಡೆ ಬಂದ್ವಿ. ಸೊ ನಾವು ಹೊರಗಡೆ ಬಂದಮೇಲೆ ಈ ನಮಗೆ ಫೋಟೋಸು ವೀಡಿಯೋಸು ಅನ್ನೋದು ಬಿಡೋಕ್ಕಾಗುತ್ತಾ? ಈಗಿನ ಜನ್ರೇಷನಲ್ಲಿ ಫಸ್ಟ್ ಪ್ರಿಫರೆನ್ಸ್ ಬಂದು ಫೋಟೋಕ್ಕೆ ಅಂದ್ಕೊತೀನಿ. ಸೊ ಈ ಥರ ಫಂಕ್ಷನ್ಸ್ ಏನಾದ್ರು ನಡೆದಾಗ ಫೋಟೋಸ್ ಇಲ್ಲ ಅಂದರೆ, ವೀಡಿಯೋಸ್ ಇಲ್ಲ ಅಂದರೆ ಫಂಕ್ಷನ್ಸು ಕಂಪ್ಲೀಟೇ ಆಗಲ್ಲ. ಸೊ ನಾವು ಈಗ ಮನೆಯಿಂದ ಹೊರಗಡೆ ಬಂದುಬಿಟ್ಟು ಎಲ್ಲರೂ ಕೂಡ ನಿಂತ್ಕೊಂಡು ಒಂದು ಗ್ರೂಪ್ ಫೋಟೋನ ತೆಗೆಸ್ಕೊತಾ ಇದ್ವಿ. ರೆಡಿಯಾದವರೆಲ್ಲ ಇದ್ರಲ್ಲ, ಸೊ ಹಾಗಾಗಿ ಗ್ರೂಪ್ ಫೋಟೋ ಕೂಡ ತೆಗೆಸ್ಕೊಂಡು ಅದಾದಮೇಲೆ ಈ ಕಡೆ ಚೌಟ್ರಿಗೆ ಹೊರಡೋಕ್ಕೋಸ್ಕರ ಕಾರ್ ಪೂಜೆ ಎಲ್ಲ ಮಾಡಿಕೊಂಡು ಹೊರಡೋಣ ಅಂತ ಹೇಳಿ ಹೊರಟ್ರು. ಆ್ಯಕ್ಚುಲಿ ಒಳಗಡೆ ಒಂದಷ್ಟು ಜನಗಳಿಗೆ ನಮಸ್ಕಾರ ಮಾಡಿರಲಿಲ್ಲ ಹಿರಿಯವರು. ಸೊ ಹಾಗಾಗಿ ನಮಗೆ ಹೊರಗಡೆ ಬಂದಿದ್ರು ಅಂತ ಅವ್ರಿಗೂ ಕೂಡ ಅಲ್ಲೇ ಮಾಡಿದ್ರು. ಸೊ ಅದಾದಮೇಲೆ ನಾವು ಕೂಡ ಹೊರಟ್ವಿ. ಆ್ಯಕ್ಚುಲಿ ಹುಡುಗಿಯ ಮನೆ ಕಡೆಯವರು ಚೌಟ್ರಿಗೆ ಇನ್ನೂ ಬಂದಿರಲಿಲ್ಲ. ಸೊ ಇನ್ನು ಟೈಮ್ ಇತ್ತಲ್ಲ, ಸೊ ಹಾಗಾಗಿ ದೇವಸ್ಥಾನಕ್ಕೆ ಒಂದು ವಿಸಿಟ್ ಹಾಕ್ಬಿಡೋಣ ಅಂತ ಹೇಳಿ ದೇವಸ್ಥಾನಕ್ಕೂ ಕೂಡ ಹೊರಟ್ವಿ. ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟ್ವಿ. ಆ್ಯಕ್ಚುಲಿ ನಮ್ಮೂರ ದೇವಸ್ಥಾನದ ವ್ಯೂಸ್ ನೋಡೋಕ್ಕೆ ಒಂಥರ ಖುಷಿ, ಸ್ವರ್ಗ ಅಂತ ಹೇಳ್ತೀನಿ. ನನಗೆ ಆ್ಯಕ್ಚುಲಿ ಇಲ್ಲಿಗೆ ಬಂದರೆ ಹೋಗೋಕೆ ಮನ್ಸು ಬರಲ್ಲ, ಯಾಕೆ ಅಂದರೆ ವಿ ಈ ವ್ಯೂಸಿಂದನೇ ಅಂದ್ಕೊತೀನಿ. ನೋಡಿ ನಮ್ಮೂರ ವ್ಯೂಸ್ ಯಾವ ಥರ ಇದೆ. ದೇವಿರಮ್ಮನ ಬೆಟ್ಟ, ದೇವಸ್ಥಾನ ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ. ಇದೇ ನಾನು ಹೇಳಿದ್ದು ಒಂದು ಸಲ ದೀಪಾವಳಿ ಹಬ್ಬದಲ್ಲಿ ಜಾತ್ರೆಗೆ ಹೋಗಲಿಲ್ಲ ಅಂತ, ಇದೇ ದೇವಸ್ಥಾನದ ಜಾತ್ರೆ ಆ್ಯಕ್ಚುಲಿ ಅದು. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಕೂಡ ಎಲ್ಲರೂ ಹೊರಟ್ವಿ. ಆ್ಯಕ್ಚುಲಿ ದೇವಸ್ಥಾನದ ಒಳಗಡೆ ವೀಡಿಯೋಸ್ ಅಲೋ ಇರಲಿಲ್ಲ. ಸೊ ಹಾಗಾಗಿ ಹೊರಗಡೆನೆ ಒಂದು ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ ನಮ್ಮ ಫಾಲೋವರ್ಸಿಗೆ ತೋರಿಸೋಣ ಅಂತ ಹೇಳಿ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಅದಾದಮೇಲೆ ಬ್ಯಾಕ್ ಸೈಡಲ್ಲೂ ಕೂಡ ಒಂದು ಗಣಪತಿ ದೇವಸ್ಥಾನ ಇತ್ತು. ಸೊ ಹಾಗಾಗಿ ಅಲ್ಲಿಗೂ ಕೂಡ ಹೊರಟ್ವಿ. ಅಲ್ಲೂ ಕೂಡ ಹೋಗಿ ದೇವರ ಆಶೀರ್ವಾದ ಪಡ್ಕೊಂಡು ಅಲ್ಲೊಂದಷ್ಟು ಫೋಟೋಸು ವೀಡಿಯೋಸು ಮುಗಿಸ್ಕೊಂಡು ಹೊರಟ್ವಿ. ಆ್ಯಕ್ಚುಲಿ ಟೈಮ್ ಇದ್ದಿದ್ದರಿಂದ ನಾವು ಆಲ್ಮೋಸ್ಟ್ ಅಲ್ಲೂ ತುಂಬ ಟೈಮ್ನ ನಾವು ದೇವಸ್ಥಾನದಲ್ಲೇ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ಆ್ಯಕ್ಚುಲಿ ಹುಡುಗಿ ಮನೆಯವರು ಬಂದಿರಲಿಲ್ಲ. ಸೊ ಹಾಗಾಗಿ ಅವ್ರು ಬರ್ದಲೇ ನಾವು ಚೌಟ್ರಿಗೆ ಹೋಗಂಗಿಲ್ಲ ಅಲ್ವಾ. ಸೊ ಹಾಗಾಗಿ ಇಲ್ಲೇ ಕೂಡ ಕೂತ್ಕೊಂಡು ಒಂದಷ್ಟು ಫೋಟೋಸು ವೀಡಿಯೋಸು ನಾ ಹರಟೆಗಳನ್ನ ಮಾಡಿಕೊಂಡು ತುಂಬ ಟೈಮ್ನ ದೇವಸ್ಥಾನದಲ್ಲೇ ಕಳೆದ್ವಿ ಅಂತ ಹೇಳ್ಬೋದು. ಅಲ್ಲಿಂದ ಆಮೇಲೆ ದೇವಸ್ಥಾನದಿಂದ ಎಲ್ಲರೂ ಕೂಡ ಮತ್ತೆ ಚೌಟ್ರಿಗೆ ಹೊರಟ್ವಿ. ಆ್ಯಕ್ಚುಲಿ ಟೈಮ್ ಬೇರೆ ಆಗೋಗಿತ್ತು. ಸೊ ಚೌಟ್ರಿ ಎಂಟ್ರಿ ಕೂಡ ಆಯಿತು. ಅಲ್ಲಿ ಹುಡುಗಿ ಮನೆ ಕಡೆಯವರು ನಮಗೆ welcome ಕೂಡ ಮಾಡಿದ್ರು. ಅಣ್ಣನಿಗೆ ಆರತಿ ಮಾಡಿ, ಹಾಗೆ ಹುಡುಗಿಯವರ ದೊಡ್ಡಪ್ಪ ಬಂದುಬಿಟ್ಟು ಅಣ್ಣನಿಗೆ ಹಾರ ಹಾಕಿ ಅವ್ರನ್ನ ಒಳಗಡೆ ಕರ್ಕೊಂಡೋದ್ರು. ಆ್ಯಕ್ಚುಲಿ ನಾನು ಇಲ್ಲಿ ತುಂಬ ವೀಡಿಯೋಸ್ನ ಮಿಸ್ ಮಾಡಿದ್ದೀನಿ. ಯಾವುದೇ ಥರದ ಶಾಸ್ತ್ರದ ವೀಡಿಯೋಸ್ನ ಇಲ್ಲಿ ಆ್ಯಡ್ ಮಾಡೋಕ್ಕಾಗಲಿಲ್ಲ. Because ನನ್ನ ಮಗಳು ನನಗೆ ತುಂಬ ಟಾರ್ಚರ್ನ ಕೊಡ್ತಾಯಿದ್ಲು. ಆ್ಯಕ್ಚುಲಿ ನಾನು ಅಲ್ಲಿ ಯಾವ ವೀಡಿಯೋಸ್ನೂ ಮಾಡ್ಕೊಳಕ್ಕಾಗಲಿಲ್ಲ. ಈ ವಿಡಿಯೋನ ಕೂಡ ನಮ್ಮ ಅಕ್ಕನ ಮಗನ ಕೈಲೇ ಮಾಡಿಸ್ದೆ. ಆ್ಯಕ್ಚುಲಿ ನನಗೆ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ನಮ್ಮ ತರಲೆ ಪುಟ್ಟಿ ಇದ್ದಾಳಲ್ಲ, ಅವಳ ಟಾರ್ಚರ್ ಕಡೆಯಿಂದ. ಸೊ ಅದಾದಮೇಲೆ ಚೌಟ್ರಿಗೆ ಕರ್ಕೊಂಡೋದ್ವಿ. ಚೌಟ್ರಿಗೆ ಕರ್ಕೊಂಡೋಗಿ ಅಲ್ಲಿ ಅಣ್ಣಂಗೆ ಅಲ್ಲೂ ಕೂಡ ಅವರು ಹುಡುಗಿ ಮನೆಯವರು ಕೂರಿಸ್ಬಿಟ್ಟು ಆರತಿ ಎಲ್ಲ ಮಾಡಿ ಒಳಗಡೆ ಕರ್ಕೊಂಡೋಗೋದು ಒಂದು ಪದ್ಧತಿ. ಸೊ ನಿಮ್ಮ ಕಡೆನೂ ಈ ಕೆಲವೊಂದೊಂದು ಶಾಸ್ತ್ರಗಳು ಇದೆಯಾ? ನೀವು ಯಾವ ಥರ ಶಾಸ್ತ್ರಗಳನ್ನ ಮಾಡಿದ್ರಿ? ನಾವು ಮಾಡಿರೋ ಅಂಥ ಶಾಸ್ತ್ರಗಳಲ್ಲಿ ನಿಮ್ಮಲ್ಲೂ ಇದೆಯಾ ಅಂತ ಹೇಳಿ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಅದಾದಮೇಲೆ ಅಲ್ಲೂ ಕೂಡ ಅವರೆಲ್ಲ ಆರತಿ ಮಾಡಿ ಫೈನಲಿ ನಾವು ಕೂಡ ಅಲ್ಲೆಲ್ಲ ಸ್ವಲ್ಪ ಹೊತ್ತು ನೋಡಿಕೊಂಡು, ಆ್ಯಕ್ಚುಲಿ ಸಂಜೆ ಅಷ್ಟೊಂದು ಜನ ಏನಿರಲಿಲ್ಲ ಆ್ಯಕ್ಚುಲಿ. ಸೊ ಹಾಗಾಗಿ ಒಂದು ಸ್ವಲ್ಪ ಜನ ಬಂದಿದ್ದರು ಸಂಜೆ ಅಲ್ವಾ. ಸೊ ಹಾಗಾಗಿ ನೆಕ್ಸ್ಟ್ ಡೇ ಸಂಡೇ ಬೇರೆ ಇರೋದ್ರಿಂದ ಎಲ್ಲ ಸಂಡೇನೇ ಬರೋ ಪ್ಲ್ಯಾನಿಂಗಲ್ಲಿ ಇರುತ್ತಲ್ವ. ಸೊ ಹಾಗಾಗಿ ಸೊ ಅದನ್ನೆಲ್ಲ ಅವ್ರನ್ನ ಚೌಟ್ರಿಗೆಲ್ಲ ಬಿಟ್ಬಿಟ್ಟು ನಾವು ಕೂಡ ಸಂಜೆ ಸ್ನ್ಯಾಕ್ಸ್ನ ಕೂಡ ಮಾಡಿಸಿದ್ರು. ಹಾಗಾಗಿ ಎಲ್ಲರೂ ಕೂಡ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೋದ್ವಿ. ಸ್ನ್ಯಾಕ್ಸಿಗೆ ಬಂದು ಶಾವಿಗೆ ಉಪ್ಪಿಟ್ಟನ್ನ ಮಾಡಿಸಿದ್ರು. ಆ ಶಾವಿಗೆ ಉಪ್ಪಿಟ್ಟಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗಂತೂ ಈ ಶಾವಿಗೆ ಉಪ್ಪಿಟ್ಟು ತುಂಬಾ ಇಷ್ಟ ಆಯಿತು. ಅದಾದಮೇಲೆ ಶಾವಿಗೆ ಉಪ್ಪಿಟ್ಟೆಲ್ಲ ತಿನ್ಕೊಂಡು ಮತ್ತೆ ಚೌಟ್ರಿಲಿ ಒಂದಷ್ಟು ಶಾಸ್ತ್ರಗಳಿರುತ್ತೆ. ಸೊ ಹಾಗಾಗಿ ಮತ್ತೆ ಚೌಟ್ರಿಗೆ ಎಂಟ್ರಿ ಕೊಟ್ವಿ. ಚೌಟ್ರಿ ಎಂಟ್ರೆನ್ಸು ಬಂದು ಈ ಥರ ಇತ್ತು. ನಮ್ಮ ಅಕ್ಕನ ಮಗ ತುಂಬಾ ಚೆನ್ನಾಗಿ ಎಂಟ್ರೆನ್ಸ್ ವೀಡಿಯೋನ ಮಾಡಿದ್ದಾನೆ. ನಾನು ಇವಾಗ ನೋಡಿದೆ ಎಡಿಟ್ ಮಾಡಬೇಕಾದ್ರೆ. ಸೊ ಚೌಟ್ರಿಗೆ ಬಂದಮೇಲೆ ಇನ್ನು ನಾವು ಆಫ್ಟರ್ ಲಾಂಗ್ ಟೈಮು ಫ್ಯಾಮಿಲಿ ಎಲ್ಲ ಸಿಗ ಸಿಕ್ಕಿರೋದಲ್ವ. ಸೊ ಹಾಗಾಗಿ ನಾವೆಲ್ಲ ತುಂಬ ಹೊತ್ತು ಕೂತ್ಕೊಂಡು ಹರಟೆ ಅವನಗಳನ್ನ ಮಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡಿ, ಆ್ಯಕ್ಚುಲಿ ಒಂದು ಸರ್ಪ್ರೈಸ್ ಏನಂದರೆ, ಆಫ್ಟರ್ ಲಾಂಗ್ ಟೈಮು ನನ್ನ ಫ್ರೆಂಡು ನನಗೆ ಸಿಕ್ಕಿದ್ಲು. ಒಂದು ಆರರಿಂದ ಏಳು ವರ್ಷ ಆಯಿತು ನಾನು ಅವಳು ಮೀಟಾಗಿ. ಅವಳು ಮದುವೆಗೆ ಹೋಗಿದ್ದಷ್ಟು ಬಿಟ್ಟರೆ ಅದಾದಮೇಲೆ ನಾನು ಅವಳು ಸಿಕ್ಕೇ ಇರಲಿಲ್ಲ. ನಾನು ಅವಳು ಒಟ್ಟಿಗೆ ಕಾಲೇಜಲ್ಲಿ ಓದಿದ್ದು. ಸೊ ಅವಳ ಜೊತೆ ಅದೆಷ್ಟು ಮಾತಾಡಿದ್ನೋ ಅದೇನೋ ಗೊತ್ತಿಲ್ಲ. ನಾನು ಅವಳ ಜೊತೆ ಮಾತಾಡಬೇಕಾದ್ರೆ ನನ್ನ ಅಣ್ಣನ ಮಗಳು ಈ ವಿಡಿಯೋನ ಮಾಡ್ಕೊಂಡಿದ್ದಾಳೆ. ಸೊ ಅವಳ ಜೊತೆ ಎಲ್ಲ ಮಾತಾಡಿಕೊಂಡು ಅಲ್ಲಿ ಒಂದಷ್ಟು ಟೈಮ್ನ ಕಳೆದು ಅದಾದಮೇಲೆ ಬಳೆ ಶಾಸ್ತ್ರ ನಡೀತಾ ಇತ್ತು. ಸೊ ಹಾಗಾಗಿ ಬಳೆ ಶಾಸ್ತ್ರಕ್ಕೆ ಹೋದ್ವಿ. ಆ್ಯಕ್ಚುಲಿ ನನಗೆ ಬ್ಲ್ಯಾಕ್ ಬಳೆನ ಕೈ ತುಂಬ ತೊಡಸ್ಕೋಬೇಕು ಅನ್ನೋದು ತುಂಬ ಇಷ್ಟ. ಹಾಗಾಗಿ ನಾನು ಹಾಕ್ಕೊಂಡಿದ್ದಂಥ ಮ್ಯಾಚಿಂಗ್ ಬಳೆನ ತೆಗೆದು ಬ್ಲ್ಯಾಕ್ ಬಳೆ ಹಾಕಿಸ್ಕೊಳಕ್ಕೆ ಹೋದೆ. ಬಟ್ ಅವರೇನೋ ಹಾಕಲ್ಲ ಅಂತ ಹೇಳಿದ್ರು. ಸೊ ಅವ್ರು ಹಾಕಿದಷ್ಟನ್ನ ಹಾಕಿಸ್ಕೊಂಡು ಬಂದೆ. ಸೊ ಅದಾದಮೇಲೆ ನಮ್ಮ ಅತ್ತಿಗೆ, ನಮ್ಮ ಅಕ್ಕವರು ಕೂಡ ಹಾಕಿಸ್ಕೊಂಡ್ರು. ಇವ್ರು ಬಂದು ನನ್ನ ಮೊದಲನೇ ಅಕ್ಕ ಆ್ಯಕ್ಚುಲಿ. ಇವು ಇನ್ಯಾರೂ ಬಂದಿರಲಿಲ್ಲ, ಸೊ ಇವಳೊಬ್ಬಳೇ ಬಂದಿದ್ದು. ಸೊ ಅದಾದಮೇಲೆ ಈ ನಮ್ಮ ಅತ್ತಿಗೆಯವರೆಲ್ಲ ಬಳೆನ ಹಾಕಿಸ್ಕೊಂಡ್ರು. ಸೊ ಫೈನಲಿ ಹೇಳ್ಬೇಕಂದ್ರೆ ನಾನು ಈ ಶಾಸ್ತ್ರ ಬಳೆ ಶಾಸ್ತ್ರಕ್ಕೂ ಮುಂಚೆ ಇನ್ನೂ ಹಲವಾರು ಶಾಸ್ತ್ರ ಇತ್ತು, ಅದ್ಯಾವುದನ್ನು ಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಸಾರಿ ಕೇಳ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ಕೊತೀನಿ. ಅದಾದಮೇಲೆ ಫೈನಲಿ ಊಟಕ್ಕೆ ಬಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. Okay, bye.